ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಗುರು ಬಸವಲಿಂಗಾಯ ನಮಃ.
ಜಗತ್ತಿಗೆ ಬಂದ ಮೇಲೆ ಮನುಷ್ಯನಾದವ ಏನು ಮಾಡಬೇಕು ಅಂತ ಕೇಳಿದ್ರೆ, ಒಂದ ಕೊಡಾಕ, ಒಂದು ತಗೊಳಾಕ, ಎರಡು ಕೆಲಸ ಮಾಡಬೇಕು. ಒಂದು ಕೊಡು ಕೆಲಸ ಮಾಡಬೇಕು, ಒಂದು ತಗೊಳ್ಳೋ ಕೆಲಸ ಮಾಡಬೇಕು. ಕಬೀರದಾಸರು ಹೇಳ್ತಾರ, ತುಳಸಿ ಯಾ ಜಗ ಆಯಿಕೆ ಕರ್ ಲೀಜೆ ದೋ ಕಾಮ್, ದೇನೆ ಕೋ ಟುಕಡಾ ಭಲ ಲೇನೆ ಕೋ ಹರಿನಾಮ್. ನೋಡ್ರಿ, ಈ ಜಗತ್ತಿಗೆ ಬಂದಿ ಅಂದ ಮ್ಯಾಲ, ಈ ಜಗತ್ತಿಗೆ ಬಂದ ಮ್ಯಾಲ ಎರಡು ಕೆಲಸ ತಪ್ಪಲಾರ್ದ ಮಾಡ್ಬೇಕತ್ತ. ಅವು ಎರಡು ಕೆಲಸ ಯಾವುವು ಅಂತಂದ್ರೆ, ದೇನೇಕೋ ಟುಕಡಾ ಬಲ. ಟುಕಡ ಅಂದ್ರೆ ಏನ್ರಿ? ಮಂದಿಗೆ ಕೊಡಾಕ ಅನ್ನ ಸಂಪಾದನೆ ಮಾಡಬೇಕು. ಮಂದಿಗೆ ಹಸಿದವನ ಒಡಲಿಗೆ ಒಂದು ತುತ್ತು ಅನ್ನ ಹಾಕುವ ಯೋಗ್ಯತೆಯನ್ನು ಗಳಿಸ್ಕೋಬೇಕು ನಾವು. ತಿಳಿತಿಲ್ರಿ? ನಮ್ಮ ಹೆಂಡ್ರ ಮಕ್ಕಳಿಗೆ ನಾವು ಹಾಕತ್ತೀವಲ್ರಿ ಅಂತಂದ್ರೆ ಅಲ್ಲ, ಯಾರು ಹಸಿದ ಒಡಲಿಗೆ ಅನ್ನವನ್ನು ಹಾಕುತ್ತಾರೆಯೋ ಅವರು ನಿಜವಾಗಿಯೂ ಅನ್ನವನ್ನು ಸಂಪಾದನೆ ಮಾಡಿದಂಗ. ಅನ್ನ ಸಂಪಾದನೆಯನ್ನ ಯಾಕೆ ಮಾಡಬೇಕು ಅಂತ ಕೇಳಿದ್ರೆ, ಹಸಿದವರಿಗೆ ಒಂದು ತುತ್ತು ಅನ್ನವನ್ನು ಕೊಡುವುದರಿಂದ ನಿನಗ ಅಲ್ಲಿ ಪುಣ್ಯದ ಪ್ರಾಪ್ತಿಯಾಗಬೇಕು. ಯಾರಿಗೆ ನಿಂದ ಒಂದು ತುತ್ತು ಅನ್ನ ಹಾಕಿರ್ತೀಯೋ ಅವರ ಹೃದಯದಲ್ಲಿರುವಂತಹ ಪರಮಾತ್ಮ ತೃಪ್ತಿಯಾಗಿರಬೇಕು. ಅದುವೇ ಏನೈತಿ ಅಂತಂದ್ರ, ನೀನು ಅನ್ನದ ಅಗಳನ್ನು ಗಳಿಸಿದ್ದಕ್ಕೆ ಸಾರ್ಥಕತೆಯನ್ನು ತಂದು ಕೊಡ್ತದ. ಅದನ್ನ ಅದನ್ನ ಗಳಿಸ್ಕೋಬೇಕತ್ತ. ಏನ್ರಿ? ಪರಮಾತ್ಮಗ ಬೇಡ್ಕೋಬೇಕು. ಏನಂತಂದ್ರ, ಪರಮಾತ್ಮ ನನಗ ನಾನೂ ಹಸಿವಿನಿಂದ ಇರಬಾರ್ದು, ನನ್ನ ಮನೆಗೆ ಬಂದವರು ಹಸಿವಿನಿಂದ ಹೋಗಬಾರ್ದು, ಇಷ್ಟು ಸಾಮರ್ಥ್ಯ ಕೊಟ್ಟು ಬಿಡು. ಹೆಂಗ್ರಿ? ನಾನು ಹಸಿವಿನಿಂದ ಇರಬಾರ್ದು, ನನಗೆ ಮನೆಗೆ ಬಂದವ್ರನು ಹಸಿವು, ನನ್ನ ಮನೆ ಬಾಗಿಲದಾಗ ಬಂದ ದೇಹಿ ಎತ್ತ ಬಂದ್ರು ಅಂತಂದ್ರೆ, ನೀಡು ಅಂತ ಬಂದ್ರೆ, ಹಸದಿನಿ ಅಂತ ಬಂದ್ರೆ ಅವರಿಗೆ ಒಂದು ತುತ್ತು ಅನ್ನ ಹಾಕುವಂತಹ ಯೋಗ್ಯತೆಯನ್ನು ಕೊಡು ಅಂತೇಳಿ ಜಗತ್ತಿಗೆ ಬಂದ ಮೇಲೆ ಬೇಡ್ಕೋಬೇಕು, ಅದನ್ನು ಮಾಡಬೇಕು.
ಇನ್ನೊಂದು ಏನ್ ಹೇಳ್ತಾರ ಅಂತಂದ್ರ, ಲೇನೇಕೋ ಹರಿನಾಮ್. ಜೊತೆಗೆ ಕರ್ಕೊಂಡು ಹೋಗಾಕ, ತಗೊಂಡು ಹೋಗಾಕ ಏನ್ ಮಾಡಬೇಕು ಅಂತ ಕೇಳಿದ್ರೆ ನಾವೆಲ್ಲರೂ ಪರಮಾತ್ಮನ ನಾಮಸ್ಮರಣೆ. ಯಾರ ನಾಮಸ್ಮರಣೆ ರೀ? ಭಗವಂತನ ನಾಮಸ್ಮರಣೆ. ಈ ಮನಸ್ಸಿಗೆ ಏನು ಕೊಡಬೇಕು ಅಂತ ಕೇಳಿದ್ರೆ ನಾಮದ ಆಧಾರವನ್ನ ಕೊಡಬೇಕು. ಯಾಕ ಅಂತ ಕೇಳಿದ್ರೆ ಈ ಪ್ರಪಂಚದೊಳಗ ನಾವು ಯೋಗ ಸಾಧನೆಯನ್ನು ಮಾಡಾಕ ನಮ್ಮ ಕಡೆ ಆಗಂಗಿಲ್ಲ. ಆಗ್ತಾವ್ರಿ? ಯಾಕಾಗಲ್ಲ? ಯೋಗ ಮಾಡ್ಬೇಕಾದ್ರೆ ನಮ್ಗೆ ಏನ್ ಸಾಥ್ ಕೊಡ್ಬೇಕ್ರಿ? ಶರೀರ ಸಾಥ್ ಕೊಡ್ಬೇಕು. ನಮ್ಮ ಶರೀರ ಹೆಂಗಾಗ್ಯಾವ ಗೊತ್ತೇನೀಗ? ಬಗ್ಗಾಕ್ ಬರಂಗಿಲ್ಲ, ಯಾದ್ರ ಕುಂದ್ರಾಕ್ ಬರಂಗಿಲ್ಲ. ಕೂತ್ರ ಹಾ ಒಂದೀಟ್ ಬಗ್ಗಿ ಹಿಂಗೆ ಹಿಂಗೆ ಪಾದ ಹಿಡ್ಕೋರ್ ನೋಡುನು, ಎಲ್ಲಾರು ವೈಟ್ ಬುಟ್ಟಿ ಆಗಿಬಿಟ್ಟವು. ಮೊಳಕಾಲ್ ಅನ್ನೋದು ಕಾಂಬಾಯಿ ಕೂತಾವ್. ಹೌದಿಲ್ರಿ? ಕೂತಿಗೆ ಹೊಳ್ಳಂಗಿಲ್ರಿ ಹಿಂಗ. ಏನ್ ಸಾಧನ ಆ ಪರಿ ಶರೀರ ನಾವು ಏನು ಬೆಳೆಸಿಲ್ಲ, ಅದೊಂದು ಬೆಳೆಸಿವ್ ನೋಡ್ರಿ. ಏನು ನಮ್ಮ ಮೈ ನಮಗ ಹೊತ್ಕೊಂಡ್ ತಿರ್ಗ್ಯಾಡಾಕ ವಜನ್ ಆಗಿರ್ಬೇಕು, ಬ್ಯಾಸರ ಆಗಿರ್ಬೇಕು, ಅದೊಂದು ಗಳಿಸ್ಬಿಟ್ಟಿವ್. ಹಾ ಬಗ್ಗಿದ್ರ ಏಳಾಕ್ ಬಂದಿರಬಾರ್ದು, ಯಾದ್ರ ಕುಂದ್ರಾಕ್ ಬಂದಿರಬಾರ್ದು. ಕೂತ್ರ ಹಾ ಕುಂದ್ರಸಾಕು ಇಬ್ರು ಬೇಕ, ಎಬ್ಸಾಕನು ಈ ಪರಿ ಮಾಡ್ಕೊಂಡ್ ಕೂತೀವಿ. ಯೋಗ ಮಾಡಕ್ಕಾಗತ್ರೆ ನಮಗ? ಹಾ ಯೋಗ ಸಾಧನ ಮಾಡ್ಬೇಕಾದ್ರೆ ಶರೀರ ಭಾಳ ಅಕ್ಕಿ ಹಂಗ ಹಗರಿರ್ಬೇಕು. ಯೋಗ ಸಾಧನ ಮಾಡ್ಬೇಕಾಗಿತ್ತು ಅಂತಂದ್ರ ಎಲ್ಲ ಪ್ರಾಣಾಯಾಮ, ಪ್ರತ್ಯಾಹಾರ, ಆಹಾರದೊಳಗೆ ಭಾಳ ಕ್ರಮಗಳನ್ನ ನಾವು ಅನುಸರಿಸ್ಬೇಕಾಗ್ತದ. ಯಾಕ್ರಿ? ಇವೆಲ್ಲ ಜಾಯಿಂಟ್ಗಳೆಲ್ಲ ಶರೀರ ಎಲ್ಲ ಚಂದ ನಾವು ಎತ್ತಾಗ ಹೊಳ್ಳಸ್ತೀವಿ ಅತ್ತಾಗ ತಿರುಗಬೇಕ್ರಿ. ಇದು ರಬ್ಬರ್ ರಬ್ಬರ್ ಹೆಂಗೆ ಮನಸ್ತೀವಲ್ಲ ಹಂಗೆ ಈ ಶರೀರ ಮಣಿಬೇಕಾಗಿತ್ತು ಅಂತಂದ್ರೆ ಯೋಗಕ್ಕೆ ಪೂರಕವಾಗಿರತಕ್ಕಂತಹ ಸಾತ್ವಿಕವಾಗಿರುವ ಆಹಾರವನ್ನು ಉಣ್ಬೇಕಾಕೈತಿ. ನಮಗ ನಾವು ಅದನ್ನು ಉಣ್ತೀವೇನ್ರಿ? ಹಾ ನಿಮ್ ನಿಮ್ಗೆ ಗೊತ್ತದ ಎಲ್ಲರಿಗೂ ನಾವು ಎಂಥ ಆಹಾರ ಉಣ್ತೀವಿ ಅನ್ನೋದು ನಿಮ್ಮ ಅಂತಃಕರಣಕ್ಕೆ ಗೊತ್ತದ. ನಾವೇನು ಕೇಳೋದು, ನಿಮ್ಮ ಮನೆಗೆ ಬಂದೇ ನಾವೇನು ಉಂಡಿಲ್ಲ. ಯಾಕ್ರಿ? ನೀವು ಎಂಥ ಆಹಾರ ಉಣ್ತೀರಿ ಹಂಗ ನಿಮ್ಮ ಶರೀರ ನಿರ್ಮಾಣ ಆಗ್ತದ. ಹಾ ನೋಡ್ರಿ, ಒಂದ್ ಹತ್ತು ನಿಮಿಷ ಚಪ್ಪಗಾಲ ಹಾಕೊಂಡು ಕುಂಡ್ರಾಕಾಗಲ್ಲ ನಮಗ. ಯಾಕ್ರಿ? ಲಂಬ ಕೋನದೊಳಗ ಒಂದ್ ಹತ್ತು ನಿಮಿಷ ಹಿಂಗ್ ಕುಂದ್ರಾಕಾಗತ್ತ ನೋಡ್ರಿ. ಹಿಂಗ ಮಾಡ್ತೀವಿ, ಹಿಂಗ ಮಾಡ್ತೀವಿ. ಎಷ್ಟು ರೀ ಕಾಲು ಚಾಚ್ಬೇಕು ಅನಿಸ್ತದ, ಕೈ ಚಾಚ್ಬೇಕು ಅನಿಸ್ತದ, ಒಡಮೂರ್ಬೇಕು ಅನಿಸ್ತೈತಿ, ಗೋಣ್ ಹಿಂಗೆ ಹಿಂಗೆ ಮಾಡ್ಕೋಬೇಕು ಅನಿಸ್ತದ. ಒಂದ್ ಈಟ್ರ ಸ್ವಾಧೀನದೊಳಗೆ ಉಳ್ದದ್ರೆ ನಮ್ಮ ಸ್ವಾಧೀ ನಮ್ಮ ಶರೀರ ಹತ್ತೀವಿ ನಾವು. ನಮ್ಮ ಶರೀರ ನಮ್ಮ ಕೈಯಾಗ ಉಳ್ದಿಲ್ಲ. ಯಾಕೆ ಉಳ್ದಿಲ್ಲ ಅಂತಂದ್ರ ಈ ಶರೀರ ನಮ್ಮ ಸ್ವಾಧೀನಕ್ಕ ಇರ್ಬೇಕು, ನಮ್ಮ ಸ್ವಾಧೀನದೊಳಗೆ ಇರ್ಬೇಕಾಗಿತ್ತು ಅಂದ್ರ ಸ್ವಾಧೀನದೊಳಗೆ ಇಡು ಇಟ್ಕೊಳ್ಳುವಂತಹ ಒಂದ ಆಹಾರವನ್ನು ಅದಕ್ಕೆ ಕೊಟ್ಟಿಲ್ಲ. ಅಷ್ಟೇ ಅಲ್ದನ ಒಂದ ಲೈಫ್ ಸ್ಟೈಲ್ ಏನಾಗ್ಯದ್ರಿ ನಮ್ದು ಎಲ್ಲಾರ್ದು ಚೇಂಜ್ ಆಗಿ ಬಿಟ್ಟದ. ಹೇಳ್ತಾರವ್ರು, ಸಾಯಂಕಾಲ ಏಳು ಗಂಟೆ ಅನ್ಕೊಡ್ದ ಊಟ ಮಾಡ್ಬೇಕತ್ತ, ಒಂಬತ್ತಂದ್ರ ನಿದ್ದೆ ಚಾಲು ಆಗ್ಬೇಕತ್ತ. ನಾವು ಮಂದಿ ಒಂಬತ್ತಕ್ಕನ ಕಣ್ಣು ತೆಗಿತಾವ್ರಿ. ಒಂಬತ್ತರಿಂದ ಒಂದೇನು ಎರಡೇನು ಮೂರೇನು ಯಾಕ್ರ ಏನಿರ್ತೈತಿ ಏನು ಪೀಕುದ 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 ಪೀಕುದ. ಹ್ಞೂ ಬೆಳತ್ತನ ರಾಕ್ಷಸರಂಗೆ ಎಚ್ಚರ ಇರ್ತಾವ ನೋಡ್ರಿ ಎಲ್ಲಾನು. ಅವಾಗ ರಾತ್ರಿನ ಯಾ ಏ ಭಾಳತನ ಎಚ್ಚರ ಇರ್ಬೇಡ್ರಪ್ಪ, ರಾತ್ರಿ ಟೈಮ್ದಾಗ ದೆವ್ವ ಭೂತ ಅಡ್ಡಾಡ್ತಿರ್ತಾವ, ಅಪರಾತ್ರಿಯಾಗ ಅದು ನಿಶಾಚರ್ರ ಅಡ್ಡಾಡ್ತಾರ, ಜಲ್ದಿ ಮಣ್ಕೋತಿತ್ತು ನಮ್ಮ ಹಿರಿಯರ್ ಅವಾಗ ಅಂತಿದ್ರು. ಈಗ ಅಲ್ಲಿ ಇವ ನಿಶಾಚರ್ರಂಗ ತಲಿ ಗೋಣ ಕೆಳಗೆ ಹಾಕೊಂಡು ಅಡ್ಡಾಡ್ತಿರ್ತಾವ. ಪೀಕ್ ಇಲ್ಲಿಕಂದ್ರೆ ಕಿವ್ಯಾಗ ಒಂದೊಂದು ಇಟ್ಕೊಂಡು ಮಾತಾಡೋದ ಮಾತಾಡೋದ ತನಗ ತಾನ ಮಂದಿ ಅವನ ಜೋಡಿ ಯಾರು ಮಾತಾಡ್ತಾರ ನಮ್ಗೆ ಗೊತ್ತಾಗಂಗಿಲ್ಲ. ಯಾಕ್ರಿ ನಮ್ಮ ಸ್ಟೈಲ್ ಎಷ್ಟು ಚೇಂಜ್ ಆಗ್ಯಾವ ಅಂತಂದ್ರೆ ನಾವು ಅಡಿಕ್ಟ್ ಆಗ್ಯವು, ಹೌದಿಲ್ರಿ? ನಿದ್ದೆ ಬರಲ್ಲ ನಮಗ. ಹಾಂ, ಮತ್ತು ಎಲ್ಲರೂ ಅಂತಾರ ಎಸಿಡಿಟಿ ಪ್ರಾಬ್ಲಮ್ ಆಗಾಕತ್ತೈತ್ರಿ ನಮಗೆ, ಗ್ಯಾಸ್ ಟ್ರಬಲ್ ಐತಿ, ಎಸಿಡಿಟಿ ಪ್ರಾಬ್ಲಮ್ ಐತಿ, ಅನ್ನ ಪಚನ ಆಗವಲ್ದ, ನಿದ್ದೆ ಬರವಲ್ದ. ಯಾಕ್ರಿ ಎಲ್ಲರಿಗೂ ಪ್ರಾಬ್ಲಮ್ ಎದಕ್ಕೆ ಆಗಾಕತ್ತಾವು? ಕಾಲ ಕೈಯ ಬಾಯ್ತಾವು, ಬಿ ಪಿ ಶುಗರ್ ಹೆಚ್ಚ ಯಾಕಾಗತ್ತಾವ ಅಂತಂದ್ರ ಇದೇ ಕಾರಣ. ನಮ್ಮ ಲೈಫ್ ಸ್ಟೈಲ ಚೇಂಜ್ ಆಗಿಬಿಟ್ಟದ. ಆ ನಸಕ್ನ್ಯಾಗ ಅವಾಗ ಎಲ್ಲರೂ ಕೋಳಿ ಕೂಗು ಅದ ಮುಂಗೋಳಿ ಕೂಗ್ಯಾವ, ಮೂಡ ಕೆಂಪೇರ್ಯಾವ, ಸ್ವಾಮಿ ನನ್ನಯ್ಯ ರಥವೇರಿ ಬರುವಾಗ ನಾವೆದ್ದು ಕೈಯ ಮುಗ್ದೇವ ಅಂತಿದ್ರು ಅವಾಗ ನಮ್ಮ ಅವ್ವಗಳು ಸಣ್ಣವ್ರಿದ್ದಾಗ. ಯವ್ವ ನನಗೆ ಗೊತ್ತದ ಏನಂದ್ರ ನಮ್ಮ ಮನ್ಯಾಗ ನಾಲ್ಕೂವರೆ ಪೌಣೆ ಐದಕ್ಕಂದ್ರೆ ಹೇಳ್ತಿದ್ರು ಏನ್ರಿ. ಈಗ ಏಳುವರೆ ಎಂಟಾದ್ರೂ ಹೇಳಾಕ್ತಾ ಇರಲಿಲ್ಲ ಅವರೇ. ಆ ನೀವ ಏಳಕ್ಕೆ ಕೇಳ್ತೀರಿ, ಅವು ನಿಮ್ಮೂ ಇರ್ತಾವಲ್ಲ ಪಿಲ್ಲುಗಳು, ಬೆಳ್ತಾನ ಮೊಬೈಲ್ ಪೀಕ್ ಪೀಕ್ ದಣದಿರ್ತಾರ್ರಿ ಅವರು. ಗನಂದಾರಿ ಕೆಲಸ ಮಾಡಿ ಅವು ಎಟ್ಟು ಕೇಳ್ತಾವ.
ಯೋಗ ಸಾಧನ ಆಕತ್ರೆ ಹಿಂಗ ಆಯ್ತು. ಊಟ ರೀ, ನಾಲ್ಗಿಗೆ ಏನ್ ರುಚಿ ಬರ್ತತ ಅದನ್ನ ತಿನ್ನುದು. ಇದಕ್ಕೇನ್ ಬೇಕು ಅನ್ನೋದು ನೋಡಂಗಿಲ್ಲ. ಇದಕ್ಕೇನ್ ಬೇಕು, ನಾಲ್ಗಿಗೆ ಏನ್ ಬೇಕು ಅದನ್ನ ಒಂದ ನೋಡ್ತೀವಿ ನಾವು, ಹೊಟ್ಟಿಗೆ ಏನ್ ಬೇಕು ಅದನ್ನ ನೋಡಂಗಿಲ್ಲ. ನಾಲ್ಗಿ ರುಚಿ ನೋಡಿ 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 ಏ ನಮ್ಮ ಶರೀರ ಕಫದ್ದೈತು, ಪಿತ್ತದ್ದೈತು, ವಾತದ್ದೈತು. ವಾತ ಪಿತ್ತ ಕಫಗಳೇ ಏನದಾವ್ರಿ, ಶರೀರದ ಸಮತೋಲನವನ್ನು ಕಾಯ್ಕೊಂಡಕ್ಕವು. ಏನಾರ ರೋಗ ಬರಾಕತ್ತಾವ ಅಂದ್ರ ವಾತ ಪಿತ್ತ ಕಫದಿಂದನ ನಮಗೇನಕ್ಕವ್ರಿ ರೋಗಗಳು ಬರ್ತಾವ. ಯಾವುದನ್ನ ತಿನ್ನಬಾರ್ದು, ವಾತಕ್ಕೆ ಕಾರಣ ಆದದ್ದು ಯಾವ್ದದಾವ, ಪಿತ್ತಕ್ಕೆ ಕಾರಣ ಆದದ್ದು ಯಾವ್ದದಾವ, ಆಮೇಲೆ ಪಿತ್ತ ಕಫಕ್ಕೆ ಕಾರಣ ಆದದ್ದು ಯಾವದಾವ. ಈ ಆಹಾರಗಳನ್ನ ನೋಡ್ಕೊಂಡು ಉಣಬೇಕು. ಆಮೇಲೆ ಯಾವ ಪದಾರ್ಥವನ್ನು ಯಾವ ಟೈಮ್ದಾಗ ಉಣ್ಬೇಕು ಅವಾಗ ತಿನ್ಬೇಕು. ಸಾಯಂಕಾಲ ಯಾವಾಗಲೂ ಹಾರಡಿದ್ದದ್ದು ಊಟ ಮಾಡಬಾರ್ದು. ಏನ್ರಿ ಕಡ್ಲಿ ಕಾಳದು ತಿನ್ರಿ, ಬೆಳತಾನ ಏನಾಕತಿ, ಗುಗ್ರಿ ಗಿಗ್ರಿ ಏನಾಕತಿ, ಮತ್ತೇನು ಕುಟು ಕುಟು ಪುಟು ಪುಟು ಚುಟು ಚುಟು ಎಲ್ಲ ಚಾಲು ಆಕವು. ಅವೆಲ್ಲ ಹಾರಡಿದ್ದದ್ದು ಯಾವಾಗ ತಿನ್ಬೇಕ್ರಿ? ಸಾಯಂಕಾಲ ಮೊಸರು ತಿನ್ಬಾರ್ದು. ಸಾಯಂಕಾಲ ಮೊಸರು ತಿನ್ಬಾರ್ದು. ಏನ್ರಿ ಮಧ್ಯಾಹ್ನದಾಗ ಮೊಸರಿನ ಪದಾರ್ಥ ತಿನ್ಬೇಕು. ಏನ್ರಿ ಸಾಯಂಕಾಲ ಎಣ್ಣೆ ಪದಾರ್ಥ ತಿನ್ಬಾರ್ದು. ನಮ್ಗೆ ಏನೇನು ಮಣ್ ಗೊತ್ತಿಲ್ರಿ ಯಾವ ಆಹಾರವನ್ನು ಯಾವ ಕ್ರಮದೊಳಗೆ ತಿನ್ಬೇಕು. ಮತ್ತು ಅದು ಹೇಳ್ತಾರ್ರಿ, ಋತಬುಕ್ ಹಿತಬುಕ್ಕು ಮಿತಬುಕ್ಕು, ಋತುಗಳಿಗೆ ಅನುಸಾರವಾಗಿ. ಅಂದ್ರೆ ಏನ್ರಿ, ಮಳೆಗಾಲದಾಗ ಯಾವ ಊಟ ಮಾಡಬೇಕು, ಚಳಿಗಾಲದಾಗ ಯಾವ ಊಟ ಮಾಡಬೇಕು, ಬ್ಯಾಸಿಗೆ ಕಾಲದಾಗ ಯಾವ ಊಟ ಮಾಡಬೇಕು, ಯಾವ್ದ್ರಿ ವಾತ ಪಿತ್ತ ಕಫಕ್ಕ ಅನುಸಾರವಾಗಿ ಅದನ್ನ ಹೆಂಗ್ ಉಣ್ಬೇಕ್ರಿ? ಮಿತ ಭುಕ್ಕ, ಎಷ್ಟು ಬೇಕು ಅಷ್ಟ ಉಣ್ಬೇಕು. ಮತ್ತ ಹಿತಭುಕ್ಕ, ಹಿತವಾದದ್ದನ್ನ ಉಣಬೇಕು. ಆಮೇಲೆ ಆ ಋತುಗಳಿಗೆ ಅನುಸಾರವಾಗಿ ಉಣಬೇಕು. ಅದನ್ನ ಹೆಂಗ ಅಂತಂದ್ರ ವಾತ ಪಿತ್ತ ಕಫಕ್ಕ ಅನುಸಾರವಾಗಿ ನಾವು ಉಣಬೇಕು. ಹಿಂಗಾದ್ರೆ ಏನಾಕತ್ರಿ, ಶರೀರ ನಾವು ನಾವು ಹೇಳಿದಂಗೆ ಕೇಳ್ತದ. ಕುಂದ್ರಂದ್ರ ಕುಂದ್ರ್ತದ, ಮಣ್ಕೊ ಅಂದ್ರೆ ಮಣ್ಕೋತದ. ಹಂಗಲ್ಲ ಅದ. ಎಲ್ಲ ಸ್ಟೈಲ್ ಚೇಂಜ್ ಆಗ್ಯಾವ. ನಮ್ಮ ಕಡೆ ಯೋಗ ಆಗ್ತದ್ರೆ ಆಕತ್ರಿ. ಹಿಂಗ ಹಿಂಗ ಎದ್ದು ಕುಲೆ ಸೂರ್ಯ ನಮಸ್ಕಾರ ಮಾಡಿರ್ಬೇಕಾರ ಆಗಂಗಿಲ್ಲ ನಮ್ಮ ಕಡೆ. ಏ ಮಂದಿ ನೋಡಿ ನಾವೆಲ್ಲ ವಾಕಿಂಗ ಗೀಕಿಂಗ ಮಾಡಕ್ಕೆ ಚಾಲು ಮಾಡ್ತೀವಿ. ಒಂದು ನಾಲ್ಕು ದಿನ ಮಾಡಿ ಐದೇ ಮಾರನಿ ಏನು ನಿದ್ದಿಗಟ್ಟೆ ಅವ ನಡಿ ಎತ್ತಾಗ ಬಿಟ್ಟು ಬಿಡ್ತೀವಿ. ಆಗಲ್ಲ ನಮ್ಮ ಕಡೆ, ಆಗಲ್ಲ. ಯೋಗ ಸಾಧನೆ ಆಗುದಿಲ್ಲ. ತಪಸ್ಸು ಮಾಡಕ್ಕಾಕತ್ತೆ ನಿಮ್ಗೆ ಹೆಂಡ್ರ ಮಕ್ಕಳನ್ನ ಎಲ್ಲಾರು ಬಿಟ್ಕೊಟ್ಟು ತಪಸ್ಸು ಮಾಡ್ತೀರ? ಎಲ್ಲಾನು ಬಿಡ್ಬೇಕಾಕತ್ರಿ ತಪಸ್ಸಂದ್ರ. ಇಂದ್ರಿಯ ನಿಗ್ರಹ ನಿಗ್ರಹ ಮಾಡ್ಬೇಕು, ಆಸನ ಸಿದ್ಧಿ ಮಾಡ್ಕೋಬೇಕು, ಮನಸ್ಸಿದ್ಧಿ ಮಾಡ್ಕೋಬೇಕು. ಆಮೇಲೆ ಕುತ್ಕೊಂಡ್ ಒಂದೇ ಸ್ಥಾನದೊಳಗೆ ಕುತ್ಕೊಂಡ್ ಏನ್ ಮಾಡ್ಬೇಕ್ರಿ? ಪರಮಾತ್ಮನನ್ನ ಒಲಿಸ್ಬೇಕಾಕೈತಿ. ಅದಕ್ಕೆ ಅವ್ರು ಹೇಳ್ತಾರ, ನೀ ಏನ್ ಹೈರಾಣ ಆಗುದ ಹತ್ತಂಗಿಲ್ಲಪ್ಪ, ಸುಮ್ಮಿರು ಅಂತಾರ ಅವ್ರು. ಹೇಳ್ತಾರೆ, ಯತ್ಫಲಂ ನಾಸ್ತಿ ತಪಸ ನ ಯೋಗೇ ನ ಸಮಾಧಿನ. ಸಮಾಧಿ ಅಂದ್ರ ಗೊತ್ತೈತೆ ನಮಗ? ನಮಗ ಒಂದು ಸಮಾಧಿ ಗೊತ್ತೈತಿ ನೋಡ್ರಿ. ಯಾವಾಗಂತಂದ್ರ ಇಂಥ ಪೂ ಈ ಪೂಜಾದೊಳಗ, ಜಪದೊಳಗ, ಇಂಥ ಪ್ರವಚನದೊಳಗ ನಿದ್ದೆ ಬರ್ತತ್ ನೋಡ್ರಿ, ಅದೇ ದೊಡ್ಡ ಸಮಾಧಿ ನಮ್ಮದು, ಹೌದಿಲ್ರಿ? ಇವು ಮೂರರಾಗ ಜಲ್ದಿ ಬರ್ತಾವ್ರಿ. ಇವು ಯಾವ? ಆಕಳಕಿ, ಬ್ಯಾಸರಕಿ, ತೂಗಡ್ಕಿ ಜಲ್ದಿ ಬರ್ತಾವ. ಸಮಾಧಿ ಅನ್ನೋದ ನಮಗ್ ಒಂದು ಸಮಾಧಿ ಗೊತ್ತೈತಿ ನೋಡು. ಏನು ಯಾವ ಸಮಾಧಿ ಗೊತ್ತೈತಿ? ಒಯ್ದ ಸಮಾಧಿ ಐತ್ರಿ, ಸಮಾಧಿ ಐತೈತ್ರಿ. ಏನು ಅದನ್ನು ಹುಗುದು ಅದ್ರ ಮ್ಯಾಲ ಒಂದು ಉದ್ದನ್ ಕಲ್ಲು ಇಟ್ಟು ಬಂದು ಹುಗುದು ಹುಗ್ಗಿ ತುಪ್ಪ ಹತ್ತಿತ್ತಿರಲ್ಲ, ಅದಕ್ಕೆ ಸಮಾಧಿ ಅಂತೀರಿ ನೀವು. ಆ ಅವ್ರು ಹೇಳ್ತಾರ, ಯತ್ಫಲಂ ನಾಸ್ತಿ ತಪಸ ನ ಯೋಗೇ ನ ಸಮಾಧಿನ ತತ್ಫಲಂ ಲಭತೆ ಸಮ್ಯಕ್. ನಿನಗ ತಪಸ್ಸು ಮಾಡುವುದಾಗುದಿಲ್ಲಪ್ಪ, ನಿನಗ ಯೋಗ ಸಾಧನ ಮಾಡುವುದಾಗುವುದಿಲ್ಲ, ನಿನಗ ಇಂದ್ರಿಯ ನಿಗ್ರಹ ಆಗೋದಿಲ್ಲ, ನಿನಗ ಶರೀರ ನಿಗ್ರಹ ಮಾಡ್ಕೊಳಕ್ಕಾಗುವುದಿಲ್ಲ, ನಿನಗ ಆಸನ ಸಿದ್ಧಿ ಆಗೋದಿಲ್ಲ, ನಿನಗ ಮನೋನಿಗ್ರಹ ಆಗೋದಿಲ್ಲ, ನಿನಗೇನು ಆಗೋದಿಲ್ಲ. ಅದಕ್ಕಾಗಿ ನೀ ಹೆಂಗದಿ ಹಂಗ, ಎಲ್ಲೆದಿ ಅಲ್ಲೇ, ಯಾವಾಗ ಅವಾಗ. ಎದರಿಂದ ಸಾಧ್ಯದ ಅಂತಂದ್ರೆ ಈ ಕಲಿಯುಗದೊಳಗ ಕಲೌ ಕೇಶನ ಸಂಕೀರ್ತನಾತ. ನೋಡ್ರಿ, ನಾವು ಎಲ್ಲೆದೀವಿ ಅಲ್ಲೇ, ಹೆಂಗದೀವಿ ಹಂಗ ನಮಗ ಪರಮಾತ್ಮನ ಒಲುಮೆಯನ್ನ ಮಾಡಿಕೊಡುವಂತಹ ಸಾಧನ ಯಾವ್ದೈತಿ ಅಂತ ಕೇಳಿದ್ರೆ ಈ ಜಗತ್ತಿನೊಳಗ ಪರಮಾತ್ಮನ ನಾಮಸ್ಮರಣೆ, ಪರಮಾತ್ಮನ ಧ್ಯಾನ ಚಿಂತನೆಗಳು ಅದಾವ. ಬಹಳ ಸುಲಭವಾಗಿರ್ತಕ್ಕಂತಹ ಸಾಧನ ಯಾವ್ದ್ರಿ ಜಗತ್ತಿನೊಳಗ? ಭಕ್ತಿ. ಇದನ್ನ ಬಿಟ್ರೆ ಬೇರೆ ಯಾವುದೂ ಇಲ್ಲ ನೋಡ್ರಿ. ನಮಗ ಪುಣ್ಯ ಮಾಡು ಅಂತಂದ್ರ ಆಗಲ್ಲ ಅಂತಂದ್ರ ಅತ್ಯಂತ ಸರಳ, ಏನು ಲುಕ್ಸಾನಿಲ್ಲ, ಕೊಡ್ತೋಗಳು ವ್ಯವಹಾರ ಇಲ್ಲಿ ಇಲ್ಲಿ ಎಲ್ಲಿ ನಾಮಸ್ಮರಣೆ ಒಳಗ, ಭಕ್ತಿ ಮಾಡೋದ್ರೊಳಗ. ಎಂದರೆ ಯಾವ್ದರ ದೇವರು ಕಡ್ಡಿ ಕೊರದ ಯಾಕ್ರಿ ಗೆರಿ ಹಾಕಿ ನೀನು ನನಗ ಪತ್ರಿ ತಂದ್ರ ನಾ ನಿನಗೆ ಒಲಿತೀನಿ, ಹೂ ತಂದ್ರ ನಾ ನಿನಗೆ ಒಲಿತೀನಿ, ಚಲೋ ಉದಿನ ಕಡ್ಡಿ ಹಚ್ಚಿದ್ರೆ ಒಲಿತೀನಿ, ಮತ್ತು ತೆಂಗಿನಕಾಯಿ ಹೊಡೆದ್ರೆ ಹೊಡಿತಿ ಒಲಿತೀನಿ, ನೈವೇದ್ಯ ತಂದ್ರೆ ಒಲಿತೀನಿ ಅಂತ ಯಾವ ದೇವರು ಹೇಳಿಲ್ಲ. ಅದನ್ನ ನಾವು ಮಾಡ್ಕೊಂಡಿವಿ. ದೇವ್ರಿಗೆ ಏನ್ ಬೇಕ್ರಿ? ಭಾವ ಬೇಕು.
ಭಾವ ಇಲ್ಲದನ ಏಟ್ ಭಕ್ತಿ ಮಾಡ್ಯಾರ ಏನು ಉಪಯೋಗ ಐತ್ರಿ? ಭಾವನೆಗಳು ಬೇಕು, ಭಾವನೆಗಳು ಬೇಕು. ಈ ಭಾವನಾ ತುಂಬಿಕೊಂಡ ನೀನ ಭಕ್ತಿ ಮಾಡಿದಿ ಅಂತ ಕೇಳಿದ್ರೆ ನಿನ್ನ ಜನ್ಮ ಸಾರ್ಥಕ ಆಗತ್ತದ. ಮಹಾತ್ಮರು ಹೇಳ್ತಾರ ಏನು ಅಂತ ಕೇಳಿದ್ರೆ, ಈ ಭಾವನಾ ಇಲ್ಲದನ ಈ ಪ್ರಪಂಚದೊಳಗ ನೀ ಭಕ್ತಿ ಮಾಡಾಕ್ ಹೋದಿ ಅಂತಂದ್ರ ಪರಮಾತ್ಮನ ಒಲುಮೆ ಆಗಾಕ ಸಾಧ್ಯವೇ ಇಲ್ಲ. ಶರಣರು ಮಹಾತ್ಮರು ಅನುಭಾವಿಗಳವ್ರು ಏನೂ ಕೊಟ್ಟಿಲ್ಲ, ಅವ್ರು ಅತ್ಯಂತ ಕಡು ಬಡವರಿದ್ರು. ತುಕಾರಾಮ್ ಮಹಾರಾಜರು ಏನ್ ಕೊಟ್ರು, ಏನಿತ್ತು ಅವ್ರ ತೆಕ್? ಚಳಿಗಾಲ ಮಳೆಗಾಲ ಬ್ಯಾಸಗಿ ಕಾಲ ಅವ್ರ ಮನ್ಯಾಗ ಇದ್ದು ಅಂತ ಅರ್ಥ ಆತ ನಿಮಗ? ಗುಡಿಸಲು ಮನ್ಯಾಗಿದ್ರು ಅವ್ರು. ಮೈ ತುಂಬ ಬಟ್ಟೆ ಇದ್ದಿದ್ದಿಲ್ಲ ಅವ್ರಿಗೆ, ಹರಕ ಬಟ್ಟೆ ಹಾಕೋತಿದ್ರು. ಆ ಎಲ್ಲ ಮನಿ ಸೋರ್ತಿತ್ತು. ಮಳೆಗಾಲ ಬಂದ್ರ ಮನಿ ಸೋರ್ತಿತ್ತು, ಚಳಿಗಾಲ ಬಂದ್ರ ಚಳಿ ಹತ್ತಿತ್ತು, ಬೇಸಿಗೆದೊಳಗ ಬೇಸಲೆಲ್ಲ ಮನಿ ತುಂಬ ಬೀಳ್ತಿತ್ತು. ಅಂತ ದರಿದ್ರ ಅವಸ್ಥೆದೊಳಗಿರುವಂತಹ ತುಕಾರಾಮರು ಇಂದ ಜಗದ್ಗುರು ಆದ್ರ. ಅವ್ರು ರೊಕ್ಕ ಕೊಟ್ಟಾದ್ರನ? ಯಪ್ಪ, ರೊಕ್ಕ ಕೊಟ್ಟು ನೀ ಏನಾರ ಆಗಬಹುದು. ರೊಕ್ಕ ಕೊಟ್ರಿ ಪ್ರಪಂಚದೊಳಗ ಪದವಿ ಪಟ್ಟ ಗಳಸಕ್ ಸಾಧ್ಯದ ರೀ. ಅದಾವಿಲ್ಲ, ಡಿಗ್ರಿನೂ ಪಡ್ಕೋಬಹುದ್ರಿ ಈಗಿನ ಕಾಲದಾಗ. ಈಗ ಹೊಸದಾಗಿ ಡಾಕ್ಟರೇಟ್ ಪದವಿ ಎತ್ತು ಬಂದಾಗ ಗೊತ್ತೇನ್ರಿ ನಿಮಗೆ? ಇವ್ರಿಗೆ ಗೊತ್ತಾಗ ನಿಮ್ಗೆ ಗೊತ್ತದ. ಯಾಕ್ರಿ ನಾಲ್ಕು ಲಕ್ಷ ಕೊಡು ಬದ್ಲಿ ಐದು ಲಕ್ಷ ರೂಪಾಯಿ ಕೊಟ್ರೆ ಡಾಕ್ಟರೇಟ್ ಏನೇನು ಕಮಾಯಿ ಮಾಡಿರ್ತಾರೋ ಏನು ಗೊತ್ತೋ ಗೊತ್ತಿಲ್ಲ. ಅವ ಹಂಗೆ ಹತ್ತು ವರ್ಷ ಗಂಟ್ಲೆ ಅದ ರಿಸರ್ಚ್ ಮಾಡಿ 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 ಪಿ ಎಚ್ ಡಿ ಮಾಡ್ಕೊತ ಕೂತದ್ದು ಅಲ್ಲೇ ಕುಂಡಿರ್ತಾವ. ಇವ್ರು ಅಂದಾಗ ಆಯ್ತಪ್ಪ ಹೋಗಿ ಯೂನಿವರ್ಸಿಟಿ ಒಳಗೆ ಹೋಗಿ ರೊಕ್ಕ ಕೊಟ್ಟು ಏನು ಮಾಡ್ತಾವ್ರಿ ಇವು? ಅವ್ ಅವಕ್ಕೆ ಗೊತ್ತಿರಂಗಿಲ್ಲ ಎದಕ್ಕೆ ಡಾಕ್ಟರೇಟ್ ತೊಗೊಂಡಿವಿ ಅನ್ನೋದೇ ಅವಕ್ಕೆ ಗೊತ್ತಿರಂಗಿಲ್ಲ. ಅವು ಕೊಡೋದಕ್ಕಾರ ಬುದ್ಧಿ ಬೇಕೋ ಬೇಡ್ರಿ? ಯಪ್ಪ, ಪದವಿ ಗಳಸಕ್ ಸಾಧ್ಯದ ರೀ, ಪಟ್ಟನು ಗಳಸಕ್ ಸಾಧ್ಯದ, ನೀ ಡಾಕ್ಟರೇಟ್ ಗಳಸಾಕು ಸಾಧ್ಯದ, ಸರ್ಟಿಫಿಕೇಟ್ನು ಗಳಸಕ್ ಸಾಧ್ಯದ ನಿನ್ ಕಿಶ್ಯಾಗ ರೊಕ್ಕ ಇತ್ತಂದ್ರ. ಆದ್ರ ಮನಸ್ಸಿಗೆ ಶಾಂತಿ ಸಿಗ್ಬೇಕಾಗಿತ್ತಂದ್ರ ಅದನ್ನ ರೊಕ್ಕ ಕೊಟ್ಟ ಎಂದೂ ಗಳಸಕ್ ಸಾಧ್ಯ ಇಲ್ಲ ನೋಡ್ರಿ. ರೊಕ್ಕ ಕೊಟ್ಟು ಖರೀದಿ ಮಾಡೋದ ಆಗಿತ್ತು ಅಂತಂದ್ರೆ ಇಂದ ಗುಡಿ, ದೇವರು, ದೇವಸ್ಥಾನ ಯಾಕ್ರಿ ಇವು ಯಾವ ಹಾಕಿದ್ದಿದ್ದಿಲ್ಲ, ಮಠ ಮಂದಿರಗಳು ಹಾಕಿದ್ದಿದ್ದಿಲ್ಲ. ಯಾವುದನ್ನ ನೀವು ಭಾಳ ಶೆಣೆರ್ರಿ ನೀವು ಗೃಹಸ್ಥರು, ಯಾವುದನ್ನ ರೊಕ್ಕ ಕೊಟ್ರ ಖರೀದಿ ಮಾಡಾಕ ಬರುದಿಲ್ಲ ಅದು ಇಲ್ಲೇ ಸಿಗ್ತದತ್ತ ಬಂದಿರಿ. ಒಂದ್ ವೇಳೆ ಅಲ್ಲಿ ಸಿಗ್ತಿತ್ತಂದ್ರೆ ಇಲ್ಲಿ ಯಾರು ಇಟ್ಟು ಮಂದಿನೂ ಕುಂಡಿರ್ತಿದ್ದಿದ್ದಿಲ್ಲ. ನೀವು ಬಂದಿರಿ ಅಂದ್ರೆ ಎಲ್ಲಿ ಸಿಗಲಾರ್ದ ಇಲ್ಲಿ ಸಿಗ್ತದತ್ತ ಬಂದಿರ ವಿನಃ ಅನ್ಯಥಾ ಬಂದಿಲ್ಲ. ನೆಮ್ಮದಿ ಶಾಂತಿ ಇವೆಲ್ಲವೂ ಎಲ್ಲಿ ಸಿಗ್ತಾವ ಅಂತ ಕೇಳಿದ್ರೆ ಪರಮಾತ್ಮನ ಸನ್ನಿಧಾನದೊಳಗೆ ಸಿಗ್ತಾವ.